ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಡೌನ್ ಡೌನ್.
ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ,
ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ,
ಅವರಿಗೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ, ಕಾರ್ಯಕರ್ತರಿಗೆ, ಬಡವರಿಗೆ ನ್ಯಾಯ ಸಿಗುವವರಿಗೆ ಅನ್ನೋ ಮಾತು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಅದಕ್ಕೆ ಇವತ್ತು ಇದು ಈ ಸಾಂಕೇತಿಕವಾಗಿ ಇವತ್ತು ನಮ್ಮ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಾದರೂ ಇದರ ಗಮನಕ್ಕೆ ತರಬೇಕು, ಇದನ್ನ ಗಮನಕ್ಕೆ ತೆಗೆದುಕೊಳ್ಬೇಕು. ಇಲ್ಲೇನೋ ನಮ್ಮ ರಾಜ್ಯದಲ್ಲಿ ಅರಾಜಕತೆ ನಡೆದಿದೆ. DC ಅವ್ರ ಮುಖಾಂತರ ಈ ರಾಜ್ಯ ನಮ್ಮ ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಇವತ್ತು ನಮ್ಮ ನಿಮ್ಮೆಲ್ಲರ ಮುಖಾಂತರ ಅದರಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಕಾನೂನು ಸಚಿವರು ಅವರಿಗೂ ಕೂಡ ಕಾನೂನು ಏನಿದೆ ಅನ್ನೋ ಸಂಪೂರ್ಣ ಅದ್ರ ಬಗ್ಗೆ ಅಧ್ಯಯನ ಮಾಡಿದಂಥವ್ರು.
ಏ ಏ ಒಂದ್ ಸ್ಟೆಪ್ ಇಂತವ ಸಂಜು ಸಂಜು ನೀ ಅತ್ಲಾಗ.
ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರ ಸರ್ಕಾರ, ರಾಜ್ಯಪಾಲರು ಸಿದ್ದರಾಮಯ್ಯನವರ ಏಳ್ಗೆಯನ್ನು ಸಹಿಸಿದ ಹಲವು ಕೇಂದ್ರ ಮಂತ್ರಿಗಳು ಹಾಗೂ ಬಡವರ ಕಾರ್ಯಕ್ರಮಗಳ ವಿರೋಧಿಗಳು, ಕಾಂಗ್ರೆಸ್ ಪಕ್ಷ ಭದ್ರವಾಗಿರ್ತಕ್ಕಂಥ ಬಡವರ ಪರ ಸರ್ಕಾರ ನೀಡ್ತಕ್ಕಂಥದ್ದನ್ನು ಸಹಿಸದೇ ಇರುವಂಥ ಕೆಲವು ಶಕ್ತಿಗಳು ಷಡ್ಯಂತ್ರ ರೂಪಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಅಭದ್ರಗೊಳಿಸಬೇಕು. ಅಭದ್ರಗೊಳಿಸೋದ್ರ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನು ಅಶಕ್ತಗೊಳಿಸುವ ಅಥವಾ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯುವಂಥ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ, ಅಂಥ ಶಕ್ತಿಗಳು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಸೆಕ್ಷನ್ 17A ಹಾಗೂ 218 BNSS ಪ್ರಕಾರ ರಾಜ್ಯಪಾಲರಿಂದ ಅನುಮತಿಯನ್ನು ಕೊಡಿಸುವುದರ ಮೂಲಕ ಅಭದ್ರತೆಯನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ.
ಮಾನ್ಯ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಈ ಆದೇಶ, ಅವರು ಕೊಟ್ಟಿರ್ತಕ್ಕಂಥ ಅನುಮತಿ, ಇದು ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು. ಇದು ಯಾವುದೇ ರೀತಿಯಿಂದ ಸದುದ್ದೇಶದ ಆದೇಶ ಅಲ್ಲ, ಸದುದ್ದೇಶದ ನಿರ್ಣಯ ಅಲ್ಲ. ಇದು ರಾಜಕೀಯ ದುರುದ್ದೇಶದ ರಾಜಭವನವನ್ನು ರಾಜಕೀಕರಣಕ್ಕೆ ಬಳಕೆ ಮಾಡಿಕೊಂಡು ಕೇಂದ್ರ ಸರ್ಕಾರದ ನಿಯಮಗಳನ್ನೂ ಸಹಿತ SOPಗಳು, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರಿನ್ಸಿಪಲ್ಸ್, ಅವನ್ನೂ ಸಹಿತ ಗಾಳಿಗೆ ತೂರಿ ಜನಕಲ್ಯಾಣವನ್ನು ನೆನಪಾರಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಅಶಕ್ತಗೊಳಿಸುವಂಥ ಒಂದು ಕುತಂತ್ರ ಇವತ್ತು ನಮ್ಮ ರಾಜ್ಯದಲ್ಲಿ ನಡೆದಿದೆ. ನಮ್ಮದು ಒಕ್ಕೂಟ ವ್ಯವಸ್ಥೆ, we are in a federal system. ಈ ಒಕ್ಕೂಟ ವ್ಯವಸ್ಥೆಯನ್ನು ಅಶಕ್ತಗೊಳಿಸುವ ಮೂಲಕ ರಾಜ್ಯದಲ್ಲಿ ಒಂದು ರೀತಿಯ ಅರಾಜಕತೆಯನ್ನು ಹುಟ್ಟಿಸುವಂಥ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಪ್ರಯತ್ನದ ವಿರುದ್ಧ ನಮ್ಮ ಪ್ರತಿಭಟನೆ. ತಾವೆಲ್ಲ ನೋಡಿದ್ರಿ, ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಈ ಅನುಮತಿಯ ಮೊದಲೆಲ್ಲ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ, ಕರಂದ್ಲಾಜೆ, ಶೋಭಾ ಕರಂದ್ಲಾಜೆ ಇವರೆಲ್ಲ ಏನು ಹೇಳ್ತಿದ್ರು? ಇನ್ನು 10 ದಿವಸ ತಡೀರಿ, ಇನ್ನು 10 ದಿವಸ ತಡೀರಿ, ಈ ಅನುಮತಿ ಕೊಡ್ತಾರ, ಯಾಕೆ ರಾಜ್ಯಪಾಲರು ಅನುಮತಿ ಕೊಡ್ತಾರ ಅಂತ ಭವಿಷ್ಯ ಹೇಳ್ತಾರ ಇವರು? ಹೇಗೆ ಹೇಳಿದ್ರು? ಈ ರೀತಿಯಾಗಿರ್ತಕ್ಕಂಥ ಷಡ್ಯಂತ್ರವನ್ನು ಕೇಂದ್ರ ಸರ್ಕಾರದ ಮಂತ್ರಿಗಳು ರೂಪಿಸಿದ್ದಾರೆ. ರಾಜ್ಯಪಾಲರು ಅವರ ಕೈಗೊಂಬೆಯಾಗಿ ಆಟ ಆಡ್ತಾ ಇದ್ದಾರೆ. ರಾಜ್ಯಪಾಲರು ಈ ಕೆಟ್ಟ ಶಕ್ತಿಗಳ, ಈ ಕುತಂತ್ರಗಳ ಕೈಗೊಂಬೆಯಾಗಿದ್ದಾರೆ. ಆದ್ದರಿಂದ ನಾವು ರಾಜ್ಯಪಾಲರ ಈ ನಡೆಯನ್ನು ಅತ್ಯಂತ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಜನರ ಆಕ್ರೋಶವನ್ನು ಗಮನಿಸ್ತಾ ಇದ್ದೀರಿ ರಾಜ್ಯಪಾಲರೇ. This is how people of Karnataka have taken your decision. ನಮ್ಮ ಸರ್ಕಾರ ನಿಮ್ಮ ಅನುಮತಿ, ಅನಾನುಮತಿ ಅಥವಾ ನಿಮ್ಮ ಆದೇಶದ ಮೇಲೆ ನಿಂತಿಲ್ಲ. ನಮ್ಮ ಸರ್ಕಾರ ನಿಂತಿದ್ದು ಕನ್ನಡಿಗರ ಅಭಿಮಾನದ ಮೇಲೆ, ಕನ್ನಡಿಗರ ಆಶೀರ್ವಾದದ ಫಲವಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಸ್ಥಾಪನೆ ಆಗಿರೋದು. ಕನ್ನಡಿಗರ ಅಭಿಮಾನಕ್ಕೆ, ಕನ್ನಡಿಗರ ಆಶೀರ್ವಾದಕ್ಕೆ ಧಿಕ್ಕರಿಸುವ ನಿಮ್ಮ ನೀತಿ ಏನಿದೆ, ಈ ನಿಮ್ಮ ನೀತಿಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಸಂವಿಧಾನವನ್ನು ನೀವು ದುರುಪಯೋಗ ಮಾಡ್ಕೋತಾ ಇದ್ದೀರಿ, ರಾಜಭವನವನ್ನು ದುರುಪಯೋಗ ಮಾಡ್ಕೋತಾ ಇದ್ದೀರಿ. ನಿಮಗೆ ನಾವು ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತೀವಿ, ನಿಮ್ಮ ಅನುಮತಿಯನ್ನು ವಾಪಸ್ ಪಡೀರಿ.
ಇಲ್ಲದೆ ಹೋದರೆ ಜನರ ಆಕ್ರೋಶವನ್ನು ನೀವು ಎದುರಿಸಬೇಕಾಗತ್ತೆ. ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ರಾಜಕೀಯ ಹೋರಾಟ ಒಂದು ಕಡೆ ಆದರೆ ಕಾನೂನಾತ್ಮಕ ಹೋಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ. ಆ ಎರಡೂ ಹೋರಾಟಕ್ಕೂ ನಮ್ಮ ಕಾರ್ಯಕರ್ತರು ಸಿದ್ಧರಿದ್ದಾರೆ. ನಮ್ಮ 33 ಮಂತ್ರಿಗಳು ನಾವು ಸಿದ್ದರಾಮಯ್ಯನವರ ಹಿಂದಿದ್ದೇವೆ, ಅವ್ರಿಗೆ ಬೆಂಬಲಿಸಿದ್ದೇವೆ. ನಮ್ಮ ಮಂತ್ರಿಮಂಡಲ ಒಗ್ಗಟ್ಟಾಗಿದೆ. ನಮ್ಮ 136 ಶಾಸಕರು, 135 + 1, 136 ಶಾಸಕರು ಒಕ್ಕೊರಲಿನಿಂದ ಸಿದ್ದರಾಮಯ್ಯನವರಿಗೆ ಬಲ ಕೊಟ್ಟಿದ್ದೇವೆ ಹಾಗೂ ರಾಜ್ಯಪಾಲರ ಈ ಒಂದು ನಿರ್ಣಯವನ್ನು ತೀವ್ರವಾಗಿ ವಿರೋಧಿಸಿದ್ದೇವೆ. ಆದ್ದರಿಂದ ಶಾಸಕರ ಬೆಂಬಲ, ಮಂತ್ರಿಗಳ ಬೆಂಬಲ, ಕಾರ್ಯಕರ್ತರ ಬೆಂಬಲ, ಪಕ್ಷದ ಬೆಂಬಲ, ಹೈಕಮಾಂಡ್ನ ಬೆಂಬಲ, ನಮ್ಮ ಕಾರ್ಯಕರ್ತರೆಲ್ಲರ ಈ ಒಂದು ಒಕ್ಕೊರಲಿನ ಆಶೀರ್ವಾದ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಇರುವಾಗ ಈ ಸರ್ಕಾರವನ್ನು, ಈ ನಮ್ಮ ಸರ್ಕಾರವನ್ನು, ನಮ್ಮ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರವನ್ನು ಯಾವ ಕಾರಣಕ್ಕೂ ಯಾವ ಶಕ್ತಿಗೂ ಅದನ್ನು ಅಭದ್ರಗೊಳಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತೇನೆ. ನ್ಯಾಯ ನೋಡಿದರೆ ನೋಡಿ, ಈಗ ಕುಮಾರಸ್ವಾಮಿ ಪ್ರಕರಣ ತಗೊಳ್ರಿ. ಕುಮಾರಸ್ವಾಮಿ ಪ್ರಕರಣದೊಳಗೆ ಈಗೇನಾಗಿದೆ ಅಂದರೆ, ಲೋಕಾಯುಕ್ತ ಎಲ್ಲ ವಿಚಾರಣೆ ಮಾಡಿದೆ, ಎಲ್ಲ ತನಿಖೆ ಮಾಡಿದೆ. ತನಿಖೆ ಮಾಡಿ ಅವರು ಪರವಾನಗಿಯನ್ನು ಕೇಳಿದ್ದಾರೆ. ಅದನ್ನು ಒಂದು ಕಡೆ ಹೆಂಗಲ್ಲ ಮೂಲ್ಯಾಗ ಇಟ್ಟಾರ. ಸಿದ್ದರಾಮಯ್ಯನವ್ರ ಪ್ರಕರಣದೊಳಗೆ ಒಬ್ಬ ಕಂಪ್ಲೇಂಟ್ ಕೊಟ್ಟನ, ತನಿಖೆ ಆಗಿಲ್ಲ. ತನಿಖೆ ಮಾಡೋದಕ್ಕೆ ನಾವು ನ್ಯಾಯಮೂರ್ತಿಗಳೊಬ್ಬರ ಕಮಿಷನನ್ನು ನೇಮಣಿಕೆ ಮಾಡಿದ್ದೇವೆ. ಅದು ಈಗ ತಾನೇ ಅದು ತನ್ನ ಕೆಲಸ ಪ್ರಾರಂಭ ಮಾಡಿದೆ. ಆ ವರದಿ ಬರೋ ಮಟ್ಟನೂ ತಡೀಲಿಲ್ಲ. ಅವರಿಂದ ಪೂರ್ವಭಾವಿ ತನಿಖಾ ವರದಿಯನ್ನು ರಾಜ್ಯಪಾಲರೇನು ಕೇಳೋದಕ್ಕೆ ಹೋಗಲಿಲ್ಲ. ಹಾಗೆಯೇ ತರಾತುರಿಯಲ್ಲಿ ಮುಂಜಾನೆ 26ನೇ ತಾರೀಕಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಬ್ರಹಾಮ್ ಅನ್ನೋರು. ಅದನ್ನು ರಾತ್ರಿ 7-8 ಗಂಟೆ ಅನ್ನೋಳಗೆ ಮಾನ್ಯ ರಾಜ್ಯಪಾಲರು ಆಗಲೇ ಶೋಕಾಸ್ ನೋಟಿಸ್ ಕೊಟ್ಟ ಬಿಟ್ರೆ ಯಾವ ನ್ಯಾಯ ಇದು? ಎಲ್ಲೂ ಕೇಳದೆ ಅರಿಯದೇ ಇರ್ತಕ್ಕಂಥ ನ್ಯಾಯ ಇದು. ಈ ರೀತಿ ರಾಜ್ಯಪಾಲರ ಕಚೇರಿ, ರಾಜಭವನ, ನಾವೆಲ್ಲ ಅವ್ರಿಗೆ honourable governor, his excellency the governor ಅಂಥೇಳಿ ಗೌರವಾನ್ವಿತವಾಗಿ ಹೇಳ್ತಾ ಇದ್ದೀವಿ. ಸಂವಿಧಾನಾತ್ಮಕ ವ್ಯವಸ್ಥೆಯೊಳಗೂ ಅವರು ನಮ್ಮ ರಾಜ್ಯದ ಮುಖ್ಯಸ್ಥರು. ಅವರು ಈ ರೀತಿ ಮಾಡಿದರೆ ಏನು ರಾಜ್ಯ ನಡೆದಿತ್ತು? ಈ ಅರಾಜಕತೆ ಹುಟ್ಟಿಸುವಂಥ ಪ್ರಯತ್ನ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಜನ ನಮ್ಮ ಜೊತೆಗಿರ್ತಾರೆ. ನ್ಯಾಯಾಂಗದಲ್ಲಿ, ಕಾನೂನಿನ ಹೋರಾಟದಲ್ಲಿ ನಾವು ಗೆಲ್ತೇವೆ. ಈ ಒಟ್ಟು ಪ್ರಕರಣದ ಹಿಂದೆ ಕೇಂದ್ರ ಸರ್ಕಾರ ಇದೆ, Political Affairs Committee of BJP ಇದೆ, ಮಂತ್ರಿಗಳಿದ್ದಾರೆ, ಕೇಂದ್ರ ಸರ್ಕಾರದ ಮಂತ್ರಿಗಳು, ರಾಜ್ಯದಲ್ಲಿರ್ತಕ್ಕಂಥ ಕೆಲವು ನಾಯಕರು ಯಾರು ಗ್ಯಾರಂಟಿಗಳ ವಿರುದ್ಧ ಭಾರಿ ಮಾತಾಡ್ತಾರಲ್ಲ ಅವರುಗಳು, ಅವರೆಲ್ಲರೂ ಈ ಒಂದು ಕುತಂತ್ರದ ಹಿಂದೆ ಇದ್ದಾರೆ. ಮಾನ್ಯ ಯಡಿಯೂರಪ್ಪನವರ ಪ್ರಕರಣದೊಳಗೆ ಕೋರ್ಟ್ನವರು ರೆಫರೆನ್ಸ್ ಮಾಡಿದರು. ಇಲ್ಲೇ ಒಬ್ಬ ಖಾಸಗಿ ವ್ಯಕ್ತಿ ಕಂಪ್ಲೇಂಟ್ ಮಾಡಿದ್ದಾರೆ. ಇದನ್ನು ತಾವು ಅರ್ಥ ಮಾಡಿ.
ಸರ್, ಇದೇ ಖಾಸಗಿ ವ್ಯಕ್ತಿ ಎಸ್.ಎಂ. ಕೃಷ್ಣರಿಂದ ಹಿಡಿದು ಇಲ್ಲಿವರೆಗೂ ಸಿದ್ದರಾಮಯ್ಯನವರ ತನಕ, ಸಿದ್ದರಾಮಯ್ಯನವರು, ನೆಕ್ಸ್ಟ್ ಆಮೇಲೆ ಕುಮಾರಸ್ವಾಮಿ ಅವರು, ಎಸ್.ಎಂ. ಕೃಷ್ಣ ಜೊತೆಗೆ ಯಡಿಯೂರಪ್ಪನವರು ಅದೇ ರೀತಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಇವತ್ತು ತಡೆಯಾಜ್ಞೆ ಹೋಗಿದ್ದಾರೆ ಕೋರ್ಟ್ಗೆ. ತಮ್ಮದು ತಪ್ಪು ಇಲ್ಲ ಅಂತ ಅಂದ್ರೆ ತಡೆಯಾಜ್ಞೆ ಹೋಗೋದು ಯಾಕೆ? ಟಿ.ಜೆ. ಅಬ್ರಹಾಂ ಮೇಲೆ ಆರೋಪ ಇದು. ಅಂದ್ರೆ ಎದುರಿಸಬೇಕಾಗಿತ್ತು ಕಾನೂನು ಪ್ರಕಾರ, ಅದಕ್ಕೆ ತಡೆಯಾಜ್ಞೆ ಯಾಕೆ ಹೋಗ್ತಕ್ಕಂಥದ್ದು?
ಕಾನೂನು ಪ್ರಕಾರ ಎದುರಿಸ್ತಾ ಇದ್ದೀವಿ ನಾವು. ಇದನ್ನು ಕಾನೂನು ಪ್ರಕಾರ ಎದುರಿಸ್ತೇವೆ. ರಾಜ್ಯಪಾಲರು ಮಾಡಿರ್ತಕ್ಕಂಥ ಏನು ಘೋರ ಅನ್ಯಾಯ ಇದೆ ಅದರ ವಿರುದ್ಧನೂ ಹೇಳ್ತೀವಿ. ಅದಾದಮೇಲೆ ಮುಂದಿನ ಹೆಜ್ಜೆಯಾಗಿ ಏನು ಹೇಳಬೇಕು ಅದನ್ನೇ ಹೇಳ್ತೀವಿ. ಕಾನೂನು ಹೋರಾಟವನ್ನು ನಾವು ಮಾಡ್ತೀವಿ.